ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾನು ಹೋಗ್ತಾ ಇರೋದು royal enfield service ಸೆಂಟರ್ಗೆ. ಅತಿ ದೊಡ್ಡ ದುಃಖದ ವಿಷಯ ಏನಪ್ಪಾ ಅಂದ್ರೆ ಆಕ್ಸೆಸರೀಸ್ ಆರ್ಡರ್ನ ಅವರು ತಗೊಂತಿಲ್ಲ ಅನ್ನೋದು. ಇಲ್ಲೊಂದು ಚಿಕ್ಕ Off road ಇದೆ, ನೋಡೋಣ, ಸ್ವಲ್ಪ ಮಾಡೋಣ. ತುಂಬ ವಯಸ್ಸಾಗಿದೆ Off road ಮಾಡಿದೆ. ಇಲ್ಲ, ಅಪಾಯಿಂಟ್ಮೆಂಟ್ ಇದೆ. ಇವತ್ತು ಈಗ ಮತ್ತೆ ಶೋರೂಮ್ ಕಡೆ ಹೋಗ್ತಾ ಇದ್ದೀನಿ. ಇದು ಯಾವ್ದು ಗೊತ್ತಾ ಗಾಡಿ? ಇದು ಲುಕ್ ಒಂಥರ ಚೆನ್ನಾಗಿ.
And rain some father Govinda Govinda.
ಅವತ್ತಿಂದ ಇವತ್ತಿನವರೆಗೂ ಕಾಯ್ತಾ ಇದ್ದೆ. ಸಪ್ಲೈ ಚೈನ್ ಕನ್ಸ್ಟೆಂಟ್ ಅಂತ ಅವ್ರು ಹೇಳಿರೋದು. ಈ ವೀಲ್ನ ಸರ್ವಿಸ್ ಸೆಂಟರ್ ಅಲ್ಲಿ ಫಿಟ್ ಮಾಡಿಸಿರೋ ಕಾರಣ ಟೈರ್ ಇನ್ಫ್ಲೇಟರ್ಗೆ ಎಲ್ ಶೇಪ್ ನಾಸಲ್ ಇಟ್ಕೊಂಡಿರ್ಬೇಕು ಅಂತ ಯಾರೋ ಹೇಳಿರೋದು ನೋಡಿದ್ದೆ. ಇನ್ನು ಲುಕ್ ವಿಷಯಕ್ಕೆ ಬಂದ್ರು ಅಷ್ಟೇ, ಕ್ರಾಸ್ ಸ್ಪೋಕ್ ವೀಲ್ ಒಂಥರ. ಸೊ ನನಗೆ ರಿಟರ್ನ್ ಆಗಿ ಒಂದ್ಸತಿ ಈ ಕಡೆಯಿಂದ ಚೆಕ್ ಮಾಡ್ಕೊಳ್ಳಿ. ಆಟೋದಲ್ಲಿ ನಾನು ಹಳೆ ಟೈರ್ ಹಾಕಿ ಕಳಿಸ್ದೆ. ನಾನು ಮನೆಗೆ ಬಂದಾಯ್ತು, ಆಟೋ ಇನ್ನ ಬಂದಿಲ್ಲ. ನಮಗೆ ವಯಸ್ಸಾಗ್ತಾ ಆಗ್ತಾ ಕಮಿಟ್ಮೆಂಟ್ಸ್ಗಳು ಜಾಸ್ತಿ ಆಗ್ತಾ ಆಗ್ತಾ ನಾಳೆಗೋಸ್ಕರ ಕಾಯಬೇಡಿ.
ಕನ್ನಡದ ಸಿದ್ಧ ಹಾಡೋದಕ್ಕೆ ಎದ್ದ.
ಸಮಸ್ತ ಕನ್ನಡ ಕುಲಕೋಟಿ ಬಂಧುಗಳಿಗೆ ನನ್ನ ಸಾಷ್ಟಾಂಗ ಪ್ರಣಾಮಗಳು. ಇವತ್ತು ನಾನು ಹೋಗ್ತಾ ಇರೋದು royal enfield ಸರ್ವಿಸ್ ಸೆಂಟರ್ಗೆ. ಇದೇನಪ್ಪ ಮತ್ತೇನಾದ್ರೂ ಇಶ್ಯೂ ಬಂತು ಅಂತ ಅನ್ಕೊಂಬೇಡಿ, ಒಂದು ಒಳ್ಳೆ ಕಾರ್ಯಕ್ಕೆ ಹೋಗ್ತಾ ಇದ್ದೀನಿ.
ವೈ?
ಏನದು ಅಂತೀರಾ?
ತಪ್ಪಾದ ಜಾಗಕ್ಕೆ ಬಂದ್ಬಿಟ್ವಾ?
ಇಲ್ಲ, ಚಾನ್ಸೇ ಇಲ್ಲ, no way.
Tubeless spoke wheel ಒಂದು ದೊಡ್ಡ ಕನಸು ಅಂತಾನೆ ಹೇಳ್ಬೋದು. royal enfield ಅವರು Tubeless spoked wheel ಅನ್ನು ಕೊಡ್ತೀವಿ ಅಂತ ಫಸ್ಟ್ ಶೋಕೇಸ್ ಮಾಡ್ದಾಗಿಂದ ಇವತ್ತಿನವರೆಗೂ ನಾನು ಸಿಕ್ಕಾಪಟ್ಟೆ ಕಾಯ್ಕೊಂಡಿದ್ದೆ. ಮೋಸ್ಟ್ಲಿ ಸೆಪ್ಟೆಂಬರ್ ಅಕ್ಟೋಬರ್ ಮಂತ್ ಅಲ್ಲಿ ಅನ್ಸುತ್ತೆ ಅವರು ಅದನ್ನ ಆಕ್ಸೆಸರೀಸ್ ಆಗಿ introduce ಮಾಡ್ತಾರೆ. ನಾನು ಇಮಿಡಿಯೇಟ್ ಆಗಿ ಆರ್ಡರ್ ಮಾಡ್ತೀನಿ, ಬಟ್ ಅದು ಹೆಚ್ಚು ಕಡಿಮೆ ಮೂರು ತಿಂಗಳು ತಗೊಳುತ್ತೆ. ನಾನು ಬುಕ್ ಮಾಡಿದ್ದು ಅಕ್ಟೋಬರ್ ತಿಂಗಳಲ್ಲಿ, ಅವತ್ತಿಂದ ಇವತ್ತಿನವರೆಗೂ ಕಾಯ್ತಾ ಇದ್ದೆ. ಸಿಕ್ಕಾಪಟ್ಟೆ ಎಸ್ಕಲೇಷನ್ಸ್ಗಳಾಗಿದೆ. ನನಗೂ ಅವರು ಕಸ್ಟಮರ್ ರಿಲೇಶನ್ಶಿಪ್ ಮ್ಯಾನೇಜರ್ ಎಲ್ಲ ಕಾಲ್ ಮಾಡಿ ಹೇಳಿದ್ದಾರೆ, due to supply chain constraint ಇಂದ ಈ ತರ ಆಗ್ತಾ ಇದೆ ಅಂತ. ಬಟ್ ಕೆಲವೊಮ್ಮೆ ಏನು ಮಾಡೋದಕ್ಕಾಗೋದಿಲ್ಲ, ಈಗ ಸಿಕ್ಕಿದ್ದೇ ಸೀರುಂಡೆ ಅನ್ಕೊಂಡು ಹಾಕ್ಸ್ಕೊಬೇಕು. ಲಾಸ್ಟ್ ವೀಕ್ ಬಂದಿತ್ತು, ನಾನು ಒಂದು ರೈಡಲ್ಲಿದ್ದೆ. ಸೊ ಇವತ್ತಿಗೆ ಸರ್ವಿಸ್ ಅಪಾಯಿಂಟ್ಮೆಂಟ್ ತಗೊಂಡಿದ್ದೆ, ಹಾಗಾಗಿ ಹೋಗ್ತಾ ಇದ್ದೀನಿ. ನೋಡೋಣ, ಹಾಕ್ಸ್ಕೊಂಡು ಅದ್ರ ಬಗ್ಗೆ ಡೀಟೇಲ್ ಆಗಿ ಮಾತಾಡೋಣ. ಇಲ್ಲೊಂದು ಚಿಕ್ಕ Off road ಇದೆ. Off road ಅನ್ನೋಕ್ಕಾಗಲ್ಲ, ರೋಡ್ ಇದೆ, ಮಣ್ಣಿನ ರೋಡ್ ಇದೆ. ನೋಡೋಣ, ಸ್ವಲ್ಪ ಮಾಡೋಣ. ತುಂಬ ವಯಸ್ಸಾಗಿದೆ Off road ಮಾಡಿದೆ.
ಸಮಾಧಾನ ಮಾಡ್ಕೊ ಮಗ.
ಯಾರು ಆದಿ ಅಲ್ಲ, ಹೆಲ್ಮೆಟ್ ತೆಗಿಬೇಕಾ?
ಯಾರು?
ಅರ್ಥ ಆಯ್ತು ಅನ್ಸುತ್ತೆ.
royalenfield ಅವರು ಆಕ್ಸೆಸರೀಸ್ ಆಗಿ ಈ Tubeless spoke wheel order ತಗೊಳ್ಳೋದನ್ನ ನಿಲ್ಸಿದ್ದಾರೆ. ಇದಕ್ಕೆ ಕಾರಣ ಸಪ್ಲೈ ಚೈನ್ ಕನ್ಸ್ಟೆಂಟ್ ಅಂತ ಅವ್ರು ಹೇಳಿರೋದು. ಬಟ್ ಒಂದು ಮೆಟಲ್ ಪ್ರಾಡಕ್ಟ್ಗೆ ಅಂತ ಕನ್ಸ್ಟೆಂಟ್ ಬರೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅದೇನು ಎಲೆಕ್ಟ್ರಾನಿಕ್ಸ್ ಅಲ್ಲ ಅಥವಾ ಅವರು ಇಂಪೋರ್ಟ್ ಮೇಲೆ ಡಿಪೆಂಡೆನ್ಸಿ ಏನು ಇರೋದಿಲ್ಲ. ಹಾಗಾಗಿ ನನ್ನ ಅಭಿಪ್ರಾಯ ಹೊಸ ಗಾಡಿಗಳಿಗೆ ಕೊಡೋದಕ್ಕೆ ಪ್ರಾಬ್ಲಮ್ ಆಗತ್ತೆ ಅನ್ನೋ ಕಾರಣಕ್ಕೋಸ್ಕರ ಆಕ್ಸೆಸರೀಸ್ ಆರ್ಡರ್ನ ಅವರು ತಗೊಂತಿಲ್ಲ ಅನ್ನೋದು ನನಗನ್ನಿಸ್ತಾ ಇರೋದು.
Business busy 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 business.
Friends ಅಂತ ಹೇಳಿದ ತಕ್ಷಣ ಅಟ್ಲೀಸ್ಟ್ ಒಂದು ಮುಖನಾದ್ರೂ ಕಣ್ಮುಂದೆ ಬರುತ್ತೆ. ಆ ಮುಖಗಳು ಕೆಲವೊಮ್ಮೆ ನೆನಪಲ್ಲಿ ಮಾತ್ರ ಉಳಿತವೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಮಗೆ ವಯಸ್ಸಾಗ್ತಾ ಆಗ್ತಾ ಕಮಿಟ್ಮೆಂಟ್ಸ್ಗಳು ಜಾಸ್ತಿ ಆಗ್ತಾ ಆಗ್ತಾ ಆ ಫ್ರೆಂಡ್ಸ್ಗಳೆಲ್ಲ ಮಾಯ ಆಗ್ತಾ ಹೋಗ್ತಾರೆ. ಅವ್ರಿಗೆ ಅವ್ರ ಲೈಫಲ್ಲಿ ಅವ್ರ ಕಮಿಟ್ಮೆಂಟ್ಸ್ಗಳೇ ಇಂಪಾರ್ಟೆಂಟ್ ಆಗುತ್ತೆ, ಇನ್ನೇನೋ ಕೆರಿಯರ್ ಅನ್ನೋದೇ ಇಂಪಾರ್ಟೆಂಟ್ ಆಗುತ್ತೆ, ಅವ್ರ family ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಒಬ್ಬೊಬ್ಬರೇ ಫ್ರೆಂಡ್ಸ್ಗಳು ದೂರ ಆಗ್ತಾ ಹೋಗ್ತಾರೆ. ಶೋರೂಮ್ ಹತ್ರ ಬಂದ್ವಿ, ಇಲ್ಲೇನೇನು ಸರ್ಪ್ರೈಸ್ ಕಾದಿದೆಯೋ ಗೊತ್ತಿಲ್ಲ, ನೋಡೋಣ ಬನ್ನಿ. ಇಲ್ಲ, ಅಪಾಯಿಂಟ್ಮೆಂಟ್ ಇದೆ. ಆದಿತ್ಯ ಅಂತ ವೀಲ್ ಚೇಂಜ್ ಇದು. ಹಾಂ, double seven six.
Sir two thousand rupees charge ಬರುತ್ತೆ ವೀಲ್ ರಿಮೋಟ್ ರಿಫಿಟ್ಟಿಂಗ್ ಮತ್ತು ಬ್ಯಾಲೆನ್ಸಿಂಗ್.
ಹ್ಞೂ, ಇದು ಒಂದು ಹೆಡ್ಲೈಟ್, ಒಂದು ಗ್ರಿಲ್ ಒಂದಿದೆ, ಎರಡು ಐಟಮ್ ಇದೆ ಆ್ಯಕ್ಸಸರೀಸ್.
ಅದು ಇಲ್ಲೇ ತರಿಸಿದ್ದೀನಿ ಅಂತ ಹೇಳಿದ್ರಾ?
ಹಾಂ, ಎರಡೂ ಇನ್ವಾಯ್ಸ್ ಆಗಿದೆ ಅಂತ ಹೇಳ್ಯಾರ. ಸಂಜೆ
ವಾಷಿಂಗ್ ಏನಾರು ಮಾಡ್ಬೇಕಾ ಸರ್?
ಬೇಡ ಬಿಡಿ, ನಾವು ಹೊರಗಡೆ ಮಾಡಿಸ್ಕೊತೀನಿ. ನನ್ನ ಸಜೆಷನ್ ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆ ಕ್ವಾಲಿಟಿ ಟೈಮನ್ನು ಸ್ಪೆಂಡ್ ಮಾಡಿ. ಓದೋದು ಬರೆಯೋದು ಅವೆಲ್ಲ ಇದ್ದೇ ಇರುತ್ತೆ, ಅದ್ರ ಜೊತೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿ. ಎಷ್ಟು ವರ್ಷ ಆದಮೇಲೆ ಯಾವ ಫ್ರೆಂಡು ಮಾಯ ಆಗ್ತಾನೆ, ಯಾರ್ಯಾರಿಗೆ ಅವ್ರವ್ರ ಕಮಿಟ್ಮೆಂಟ್ ಇಂಪಾರ್ಟೆಂಟ್ ಆಗಿ ಕಾಣೆ ಆಗ್ತಾರೆ ಅನ್ನೋದು ಹೇಳೋಕ್ಕಾಗೋದಿಲ್ಲ. ಅದಕ್ಕೆ ಇರೋ ಟೈಮನ್ನು ಸರಿಯಾಗಿ ಯುಟಿಲೈಸ್ ಮಾಡಿಕೊಂಡು ಎಂಜಾಯ್ ಮಾಡಿ. ಫ್ರೆಂಡ್ಸ್ ಒಟ್ಟಿಗೆ ಟ್ರಿಪ್ ಹೋಗಿ, ಬೈಕ್ಗಳಲ್ಲಿ ಟ್ರಾವೆಲ್ ಮಾಡಿ, ಮೆಮೊರೀಸನ್ನು ಕ್ರಿಯೇಟ್ ಮಾಡಿ. ಯಾಕಂದರೆ ನಾಳೆ ದಿವಸ ಫ್ರೆಂಡ್ ಕಾಣೆ ಆದರೂ ಆ ಮೆಮೊರೀಸ್ ನಿಮ್ಮ ಜೊತೆ ಇರುತ್ತೆ. ವೀಲ್ ರೀಪ್ಲೇಸ್ ಮಾಡಿದ್ದು ಆಯಿತು, ಆಟೋದಲ್ಲಿ ಹಾಕಿ ಕಳಿಸ್ದೆ. ಸಿಕ್ಕಾಪಟ್ಟೆ ಭಾರ ಇದೆ, ನಮ್ಮ ಗಾಡಿಯಲ್ಲಿ ತೊಗೊಂಡೋಗಕ್ ಆಗೋದಿಲ್ಲ. ಸ್ಕೂಟ್ರು ತಂದಿದ್ರೂ ಕಷ್ಟ ಆಗ್ತಿತ್ತು ಅಂತ ಅನ್ಸುತ್ತೆ. ಹಾಗಾಗಿ ಒಂದು ಆಟೋ ಬುಕ್ ಮಾಡಿ ಆಟೋದಲ್ಲಿ ಹಾಕಿದ್ದೀನಿ. ನಾನು ಆಟೋನ ಫಾಲೋ ಮಾಡ್ತಾ ಇದ್ದೀನಿ. ನಾನು ಮನೆಗೆ ಬಂದಾಯಿತು, ಆಟೋ ಇನ್ನೂ ಬಂದಿಲ್ಲ, ಇನ್ನೂ ಎರಡು ನಿಮಿಷ ತೋರಿಸ್ತಾ ಇದೆ. ಆಟೋ ಬಂತು ಬಂತು ಬಂತು, ಆಟೋ ಬಂತು. ಡಿ ಬಾಸ್ ಪಕ್ಕಾ ಅಭಿಮಾನಿ. ಬೇಡ ಬಿಡಿ, ಮಾಡಿ ಹಂಡ್ರೆಡ್ ಮಾಡಿ, thanks. ಇದೆ ನೋಡಿ, ಇಷ್ಟು ದೊಡ್ಡ ಬಾಕ್ಸ್ ಇದೆ. ಇದನ್ನು ನಾನು ಮನೇಲಿ ಇಡೋದೋ ಗೊತ್ತಿಲ್ಲ, ಇಟ್ಟರು ಎಷ್ಟು ಬೈಸ್ಕೊಬೇಕೋ ಗೊತ್ತಿಲ್ಲ. ಇಲ್ಲಿಗೆ ನಮ್ಮದು Tubeless spoke wheel replace ಮಾಡೋ ಕತೆ ಮುಗಿತಾ ಇದೆ. ಡೀಟೇಲ್ ಆಗಿ ಹೇಳ್ತೀನಿ ಏನು ಚೇಂಜ್ ಆಗಿದೆ, ಏನೇನು ಉಳಿದಿದೆ, ಏನೇನು ಬಾಕ್ಸಲ್ಲಿ ಹಾಕಿ ಕಳ್ಸ್ಯಾರೆ ಅಂತ. ಸೊ ನನಗೆ ರಿಟರ್ನ್ ಆಗಿ ಟ್ಯೂಬು, ಅದು ಬಿಟ್ಟರೆ ಇದು ರೇರ್ ರಿಮ್ಮು. ಓ, ಇವನ್ ಡಿಸ್ಕ್ ಕೂಡ ಚೇಂಜ್ ಆಗುತ್ತೆ. ಸೊ ಹಳೆ ಡಿಸ್ಕ್ ಇಲ್ಲೇ ಇದೆ.
ಇದು ರೇರ್ ವೀಲಿನ ಹಬ್ಬು. ಸೊ ಇಷ್ಟು ಐಟಮ್ಸ್ಗಳು ನಮಗೆ ರಿಟರ್ನ್ ಬರುತ್ತೆ. ನೀವು ಯಾರು ಹಾಕ್ಸ್ಕೊಳಕ್ಕೆ ಹೋಗ್ತಾ ಇದ್ದರೆ ಇಷ್ಟು ಐಟಮನ್ನು ರಿಟರ್ನ್ ತರೋಕ್ಕೆ ಪ್ಲ್ಯಾನ್ ಮಾಡ್ಕೊಂಡು ಹೋಗಿ. ಗಾಡಿಯಲ್ಲಂತೂ ತರೋಕ್ಕಾಗಲ್ಲ, ಒಂದು ಆಟೋನ ಬುಕ್ ಮಾಡಿಕೊಂಡು ತರಬೇಕಾಗತ್ತೆ. ಮೋಸ್ಟ್ ಪ್ರಾಬ್ಲಿ ಇದೇ ನಿನ್ನ ಯೂಸ್ ಆಗಲ್ಲ. ಇದನ್ನು ಯೂಸ್ ಮಾಡಬೇಕು ಅಂತ ಹೇಳಿದ್ರೆ ಇರೋ ವೀಲ್ ಹಾಳಾಗಬೇಕು. ಈಗ ನನಗೆ ನೋಡಿ, ನನಗೆ ಫ್ರೆಂಡ್ಸ್ ಒಟ್ಟಿಗೆ ತಿರ್ಗಾಡ್ಬೇಕನ್ನೋ ಆಸೆ ಇದ್ರು ನನ್ನ ಜೊತೆ ಬರಕ್ಕೆ ಯಾರೂ ಇಲ್ಲ, ನಾನು ಒಬ್ಬನೇ ತಿರ್ಗಾಡ್ತಾ ಇದ್ದೀನಿ. ಅದು ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ. ಅವ್ರ ಕಣ್ಮುಂದೆ ನಾನೀಗ ಸೆಕೆಂಡ್ ಆಪ್ಷನ್ ಆಗಿರ್ಬೋದು, ಫಸ್ಟ್ ಆಪ್ಷನ್ ಅವ್ರ family ಆಗಿರ್ಬೋದು, ಅವ್ರ ಕೆರಿಯರ್ ಆಗಿರ್ಬೋದು. ಹಾಗಾಗಿ ನನ್ನ ದಾರಿ ನಾನು ನೋಡ್ಕೊಂಡು ಹೋಗ್ತಾ ಇದ್ದೀನಿ. ಮೊನ್ನೆ ಹೋಗಿದ್ದಾಗ ಬರೀ ವೀಲ್ ಹಾಕ್ಸ್ಕೊಂಬಂದೆ, ಇವತ್ತು ಈಗ ಮತ್ತೆ ಶೋರೂಮ್ ಕಡೆ ಹೋಗ್ತಾ ಇದ್ದೀನಿ ಹೆಡ್ಲೈಟ್ ಗ್ರಿಲ್ ಹಾಕ್ಸೋಕೆ. ನಾನು ಎರಡು ಒಟ್ಟಿಗೆ ಆರ್ಡರ್ ಮಾಡಿದ್ದೆ. ಈ ವೀಲ್ನ ಸರ್ವಿಸ್ ಸೆಂಟ್ರಲ್ಲಿ ಫಿಟ್ ಮಾಡಿಸಿರೋ ಕಾರಣ ಹೆಡ್ಲೈಟ್ ಗ್ರಿಲ್ಲು ಅಲ್ಲಿಗೆ ಬಂದಿದ್ದಿಲ್ಲ, ಶೋರೂಮಲ್ಲೇ ಇತ್ತದು. ಸೊ ಹಾಗಾಗಿ ಅದನ್ನ ಹಾಕ್ಸ್ಕೊಳ್ಳೋಕೆ ಶೋರೂಮಿಗೆ ಹೋಗ್ತಾ ಇದ್ದೀನಿ. ಇದು ಯಾವ್ದು ಗೊತ್ತಾ ಗಾಡಿ? ಇದು ಹಾಂ ಸ್ಕೋಡಾ ಎತ್ತಿ ಫೋರ್ ಬೈ ಫೋರ್. ಅದು ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಿಟ್ಟಿದ್ರು, ಯಾರೂ ತೊಗೊಂಡಿಲ್ಲ.
ಅಷ್ಟೇ.
ಅದಕ್ಕೆ ನಾನು ಈ ಸಜೆಷನ್, ಅಕಸ್ಮಾತ್ ನೀವು ಇನ್ನ ಕಾಲೇಜಲ್ಲಿ ಓದ್ತಾ ಇದ್ರೆ ಅಥವಾ ಜಸ್ಟ್ ಕೆಲ್ಸಕ್ಕೆ ಜಾಯ್ನ್ ಆಗಿದ್ರೆ, ಇಪ್ಪತ್ತೈದು ವರ್ಷಕ್ಕಿಂತ ಒಳಗಿದ್ರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಿ, ಟ್ರಾವೆಲ್ ಮಾಡಿ, ಮೆಮೊರೀಸನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ಇಪ್ಪತ್ತೈದು ವರ್ಷ ದಾಟಿದ ಮೇಲೆ ಎಲ್ರಿಗೂ ಕಮಿಟ್ಮೆಂಟ್ ಅನ್ನೋದು ಬರುತ್ತೆ, ಜವಾಬ್ದಾರಿ ಅನ್ನೋದಿರುತ್ತೆ, ಅವ್ರ family ಕ್ರಿಯೇಟ್ ಆಗುತ್ತೆ, family ಬಗ್ಗೆ ಇಂಪಾರ್ಟೆನ್ಸ್ ತಿಳಿಯುತ್ತೆ, ಅವ್ರ ಗಮನ ಬೇರೆ ಕಡೆ ಹೋಗುತ್ತೆ. So enjoy with your friends. After market ಸುಮಾರು ಹೆಡ್ಲೈಟ್ ಗ್ರಿಲ್ ನೋಡಿದ್ದೆ, ನನಗೆ ಯಾವುದೂ ಅಷ್ಟೊಂದು ಇಷ್ಟ ಆಗಿದ್ದಿಲ್ಲ. ಓ ಎಮ್ ಎ ಸ್ವಲ್ಪ ಪರವಾಗಿಲ್ಲ ಅನಿಸ್ತು, ಅದಕ್ಕೆ ಇದನ್ನೇ ಹಾಕ್ಸ್ಬಿಟ್ಟೆ. ಫೈನಲ್ ಆಗಿ ಲುಕ್ ಹೀಗೆ ಕಾಣ್ತಾ ಇದೆ. ಫುಲ್ಲು ಇದು ಚೈನ್ ಕ್ಲೀನ್ ಇದೆಯಲ್ಲ ಇದು, ಅದೇ ನನ್ನ ತಮ್ಮ ಯೂಸ್ ಮಾಡ್ತಿರೋದು ನಾರ್ಮಲ್ ಡೀಸೆಲ್ಲು. ಡೀಸೆಲ್ ಬಂದ್ಬಿಟ್ಟು ಈಸಿಯೆಸ್ಟ್ ಜುಗಾಡು, ದೇಸಿ ಜುಗಾಡು. ಚೈನ್ ಕ್ಲೀನ್ ಲಿಕ್ವಿಡ್ ಹೊಡೆದ್ಬಿಟ್ಟು ಮೋಟ್ಯೂಲ್ದು ಬ್ರಷ್ ತೊಗೊಂಡು ನೀಟಾಗಿ ಉಜ್ಬಿಡ್ತಾ ಇದ್ದೀನಿ. Motul C two chain lube. ಇದು Tubeless spoked wheel ನಿಮಗೆ ಹೀಗೆ ಕಾಣುತ್ತೆ. ಫ್ರಂಟ್ ಸೈಡು ನಾನು ಆಲ್ರೆಡಿ ತೋರಿಸಿದ ಹಾಗೆ ಈ ಡಿಸ್ಕ್ ಕೂಡ ಹೊಸದೇ. ರೇರ್ ಸೈಡು ಹೀಗೆ ಕಾಣುತ್ತೆ. ರೇರ್ ಸೈಡಲ್ಲಿ ನಿಮಗೆ ಸ್ವಲ್ಪ ಏರ್ ನಾಸಲಿಗೆ ಆಕ್ಸೆಸ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ನಾರ್ಮಲ್ ನಾಸಲ್ಲು ಸ್ಟ್ರೈಟ್ ನಾಸಲಲ್ಲಿ ಆಗತ್ತಾ ಅಂತ ಒಂದ್ಸತಿ ಚೆಕ್ ಮಾಡಿ ತೋರಿಸ್ತೀನಿ. ಮಾತ್ರ ಕಾರ್ ಟೈರ್ ಇನ್ಫ್ಲೇಟರಲ್ಲಿ ಒಂದು ಸ್ಟ್ರೈಟ್ ನಾಸಲ್ ಇದೆ, ಇದು ಇದಕ್ಕೆ ಹಿಡ್ಸತ್ತಾ ಅಂತ ಒಂದ್ಸತಿ ಚೆಕ್ ಮಾಡೋಣ. ಈ ಥರ ಸ್ಟ್ರೈಟ್ ನಾಸಲ್ ಇತ್ತು ಅಂದರೆ ನಿಮಗೆ ಹಾಕೋಕ್ಕೆ ಆಗೋದಿಲ್ಲ ಅಂತ ಅನ್ನಿಸ್ತಾ ಇದೆ. ಇಲ್ಲ ಆಗತ್ತೆ, ನೀವು ಲೆಫ್ಟ್ ಸೈಡಿಂದ ಆಕ್ಸೆಸ್ ಮಾಡಿದ್ರೆ ಅದಾಗತ್ತೆ. ನಾನು ಯಾವುದೋ ಒಂದು ವಿಡಿಯೋದಲ್ಲಿ ನೋಡಿದ್ದೆ, ಇದಕ್ಕೆ ಆಕ್ಸೆಸ್ ಕಷ್ಟ ಆಗತ್ತೆ, ಹಾಗಾಗಿ ನೀವು ಎಲ್ ಶೇಪಿನ ನಾಸಲ್ ಟೈರ್ ಇನ್ಫ್ಲೇಟರ್ ಇಟ್ಕೊಂಡಿರ್ಬೇಕು ಅಥವಾ ಟೈರ್ ಇನ್ಫ್ಲೇಟರ್ಗೆ ಎಲ್ ಶೇಪ್ ನಾಸಲ್ ಇಟ್ಕೊಂಡಿರ್ಬೇಕು ಅಂತ ಯಾರೋ ಹೇಳಿರೋದು ನೋಡಿದ್ದು. ಬಟ್ ಇಲ್ಲಿ ನೋಡಿದ್ರೆ ಈ ಕಡೆ ನಿಮಗೆ ಆಕ್ಸೆಸ್ ಮಾಡೋದಕ್ಕೋಸ್ಕರ ಸಫಿಷಿಯೆಂಟ್ ಗ್ಯಾಪನ್ನು ಬಿಟ್ಟಿದ್ದಾರೆ. ಸೊ ಇಲ್ಲಿಂದ ಇಲ್ಲಿಗೆ ಒಂದು ಒಳ್ಳೆ ಡಿಸೈನ್ ಕಾಲ್ ಅದು. ಸೊ ನಾವು ಈ ಕಡೆ ಸೈಡಿಂದ ಹಾಕ್ಬೋದು, ಹೀಗೆ ಹಾಕ್ಬೋದು. ಸ್ವಲ್ಪ ಕಷ್ಟ ಆಗ್ಬೋದು. ನಿಮ್ಮ ಹತ್ರ ಏನಾರು ಎಲ್ ಶೇಪಿನ ನಾಸಲ್ ಆಕ್ಸೆಸರೀಸ್ ಆಗಿ ಬಂದಿದ್ದರೆ ಟೈರ್ ಇನ್ಫ್ಲೇಟ್ರಲ್ಲಿ ಇಟ್ಕೊಬೋದು. ಸೊ ಸಿಮಿಲರ್ಲಿ ಕ್ಲೀನ್ ಮಾಡ್ಬೇಕಾದ್ರೂ ಅಷ್ಟೇ, ಒಂದ್ಸತಿ ಈ ಕಡೆಯಿಂದ ಚೆಕ್ ಮಾಡ್ಕೊಳ್ಳಿ. ಸೊ ಅದು ಪ್ರಾಪರಾಗಿ ಕ್ಲೀನ್ ಆಗಿದೆಯಾ, ಎಲ್ಲ ಡರ್ಟ್ ಎಲ್ಲ ಹೋಗಿದೆಯಾ ಅಂತ. ಅದ್ರ ನಂತರ ಇಲ್ಲಿಂದ ಹಾಕಿ, ಬ್ಯಾಕ್ ಸೈಡಿಂದ ಸ್ವಲ್ಪ ಬಗ್ಗಿ ಹಾಕಿದ್ರೆ ಒಳ್ಳೆಯದು.
ಅಯ್ಯೋ, ಡಬಲ್
ಲುಕ್ ಕೂಡ ಅಷ್ಟೇ ಈ ರೀತಿ ಕಾಣುತ್ತೆ. ನನಗಂತೂ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವೀಡಿಯೋ ಜೊತೆ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ have A safe ride.